ಇದನ್ನು ಯಾವ ಥರ ಡೆವಲಪ್ಮೆಂಟ್ ಮಾಡಿದ್ದೇವೆ ಅಂದರೆ ಆಟೋಮೆಟಿಕ್ಕಾಗಿ ಒಬ್ಬರೇ ಲೇಬರ್ ಹಿಂದೊಬ್ರು ಮೇಂಟೈನ್ ಮಾಡೋರು ಇದ್ದರೆ ಸಾಕು, ಅದು ಮುಂದೆ ಆಟೋಮೆಟಿಕ್ಕಾಗಿ ಸ್ಪ್ರೇ ಮಾಡ್ಕೊತ ಹೋಗ್ತದೆ ಸರ್. ಹದಿನೈದರಿಂದ ಹದಿನೆಂಟು ಎಕರೆ ಹೊಡಿಬೋದು ಸರ್. ಕೆಳಗೂ ಕಳೆನಾಶಕ ಹೊಡೆಯಕ್ಕೂ ಕೊಡ್ತೇನೆ ಸರ್.
ರೈತರು ಮೇಲತ್ತೆ ಹೊಡೆಯೋಕ್ಕಾಗಲ್ಲ ಸರ್ ಇಲ್ಲಿ. ಇದಕ್ಕೇನಾಗ್ತೈತಿ, ಫುಲ್ ಎಲ್ಲದ ಗಿಡ ಯಾವುದೂ ಗಿಡ ಬಿಡಲ್ಲ. ಸ್ವಲ್ಪ ಕಡಿಮೆ ಬೇಕಂದ್ರೆ ಕಡಿಮೆ ಪ್ರಮಾಣ ಅಡ್ಜಸ್ಟ್ ಮಾಡ್ಕೋಬೋದು, ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು. ಗಿಡ ಹೈಟ್ ಇತ್ತು ಅಂದ್ರೆ ಸ್ವಲ್ಪ ಕೆಳಗಿದ್ರು ಸ್ವಲ್ಪ ಜೋರು ಮಾಡ್ಕೊಂಡ್ರೆ ಅಲ್ಲಿಗೆ ಹೋಗಿ ಬೀಳ್ತದೆ ಸುಳಿಗೆ.
ನನ್ನ ಹೆಸರು ರವಿಕುಮಾರ್ ಆನಂದ್ ವಿರಕ್ತ ಮಠ ಅಂತಂದು. ನಮ್ದು ಇಂಡಸ್ಟ್ರಿ ಬಂದುಬಿಟ್ಟು Vajreshwari technologies Tarahalli industrial estate ಹುಬ್ಳಿಯಲ್ಲಿ ಇದೆ. ನಾವು ಮುಂಚೆ ಬೂಮ್ ಸ್ಪ್ರೇಯರ್ ಅಂದರೆ ಮೆಕ್ಕೆಜೋಳ, ಕಡ್ಲಿ, ಗೋಧಿ ಅವಕ್ಕೆಲ್ಲ ಹೊಡೆಯುವಂಥ ಸ್ಪ್ರೇಯರ್ ಮಾಡ್ತಿದ್ವಿ. ಅದಕ್ಕೆ ಟ್ಯಾಕ್ಟ್ರಿ ವೀಲ್ಸ್ ಮಾಡ್ತಿದ್ವಿ. ಈಗ ಮೊದಲೇ ರೈತರು ಏನು ಮಾಡ್ತಿದ್ರು, ಅಡಿಕೆ ಮರ ಹತ್ತಿ ಮೇಲೆ ಹೋಗಿ ಸ್ಪ್ರೇ ಮಾಡ್ತಿದ್ರು ಸರ್. ಕೆಲವೊಂದಿಷ್ಟು ಜನ ಬಾಂಬುಲೇ ಸ್ಪ್ರೇ ಮಾಡ್ತಿದ್ರು ಸರ್. ಆಮೇಲೆ ಇತ್ತಿತ್ತಲಾಗ ಲೇಬರ್ ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಇದನ್ನು ಡೆವಲಪ್ಮೆಂಟ್ ಮಾಡಿ ಇದನ್ನು ಯಾವ ಥರ ಡೆವಲಪ್ಮೆಂಟ್ ಮಾಡಿದ್ದೇವೆ ಅಂದರೆ ಆಟೋಮೆಟಿಕ್ಕಾಗಿ ಒಬ್ಬರೇ ಲೇಬರ್ ಹಿಂದೊಬ್ರು ಮೇಂಟೈನ್ ಮಾಡೋರು ಇದ್ದರೆ ಸಾಕು, ಅದು ಮುಂದೆ ಆಟೋಮೆಟಿಕ್ಕಾಗಿ ಸ್ಪ್ರೇ ಮಾಡ್ಕೊತ ಹೋಗ್ತದೆ ಸರ್. ಹೈಡ್ರೋಲಿಕ್ ಸಿಲಿಂಡರ್ ತೊಗೊಂಡು ಬಂದು ಅದನ್ನು ಹೈಟ್ ಅಟ್ಯಾಚ್ಮೆಂಟ್ ಮಾಡಿ ಟೋಟಲ್ ಇದ್ರದ್ದು ಹೈಟ್ ಹೋಗೋದು ಮೂವತ್ತು ಫೀಟ್ ಇದೆ ಸರ್. ಅದರಿಂದ ಸ್ಪ್ರೇ ಹೈಟ್ ಹೋಗೋದೇನಿದೆಯಲ್ಲ ನಮ್ದು ವೈಪರಿಂತ್ರ ಅದೊಂದು ಹದಿನೈದರಿಂದ ಹದಿನಾರು ಅಡಿ ಹೋಗ್ತದೆ. ಇಲ್ಲೆಲ್ಲ ವಾಲ್ ಸಿಸ್ಟಮ್ಸ್ ಇದಾವೆ ಸರ್. ಎರಡು ಗನ್ನಿಗೆ ಹೋಗ್ತಾವು, ಒಂದು ಓವರ್ಫ್ಲೋ ಹೋಗ್ತೈತಿ, ಒಂದು ನೀರು ಜಗ್ಸೋಕ್ಕೆ ಬಾವಿ ಅಥವಾ ಕೆರೆ ಅಥವಾ ಬೋರ್ ಇರ್ತದಲ್ಲ ಅವ್ರಿಂತ ಲಿಫ್ಟಿಂಗ್ ಮಾಡಿದರೆ ಅದು ಎಷ್ಟು ನಿಮಿಷದಲ್ಲಿ ತುಂಬ್ತದೆ ಎಲ್ಲ ಹೇಳ್ತೇನೆ ಸರ್ ನಾನು. ಆಮೇಲೆ ಇದ್ರ ಇದ್ರ ಮೇನ್ ಫೀಚರ್ಸ್ ಬಂದುಬಿಟ್ಟು ಇದು ಸಪ್ರೇಟಾಗಿ ಇದಕ್ಕೊಂದು ಮೆಕ್ಯಾ ಮಷಿನ್ ಬೇಡ ಏನು ಬೇಡ ಸರ್. ಅವ್ರ ರೈತರದ್ದೇನು ಟ್ಯಾಕ್ಟ್ರಿ ಇರ್ತೈತಲ್ಲ ಅಬೌವ್ ಮೂವತ್ತೈದು ಎಚ್ ಪಿ ಅಥವಾ ಅಬೌವ್ ಮೂವತ್ತು ಎಚ್ ಪಿ ದೊಡ್ಡ ಟ್ಯಾಕ್ಟ್ರಿಗೆ ಅವರು ಬೇಕಾದಂಗೆ ಇರಲಿ, ನಾನು ಫೈವ್ ಹಂಡ್ರೆಡ್ ಲೀಟ್ರ್ ಮಾಡಿಕೊಡ್ತೇನೆ ಅವ್ರಿಗೆ ಟ್ಯಾಂಕ್.
ಹೈಟ್ ಅಡ್ಜಸ್ಟ್ ಮಾಡ್ಬೋದಾ ಅದು?
ಹೌದು ಸರ್. ಇದರಲ್ಲಿ ಏನಿಲ್ಲ ಸರ್, ಇದೇನು ಹಿಂಗೆ ಹಾರಿಸಾಂಟಲ್ ಆಗಿ ಸ್ಟೇ ಆಗಿದೆ ಅಲ್ಲ, ಇದು ಮನೆಯಿಂದ ಹೊಲಕ್ಕೆ ಬರ್ಬೇಕಂದಾಗೆ ಈ ಥರ ಮಾಡಿಕೊಂಡ್ರೆ ಕರೆಂಟಿನ ವೈರ್ ಏನು ಹೋಗಿರ್ತದಲ್ಲ, ಲೈನ್ಸ್ ಹೋಗಿರ್ತಾವಲ್ಲ, ಅದನ್ನು ತಪ್ಪಿಸ್ಬೋದು ಸರ್ ಇದನ್ನು. ಯಾಕಂದರೆ ವುಡ್ ಇದು ಆರು ಫೂಟ್ ಇರ್ತೈತೆ, ಆರು ಫೂಟಿಂತ್ರ ಒಂದು ಫೂಟ್ ನಮ್ದು ಇದು ಇರ್ತೈತೆ. ಸೊ ಟೋಟಲ್ ಎಂಟು ಫೂಟ್ ಒಳಗಡೆ ಅದು ಕವರ್ ಆಗಿಬಿಡ್ತೈತೆ. ಎಲ್ಲವೂ ಕರೆಂಟಿನ ವೈರ್ ಎಂಟು ಫೂಟ್ ಮೇಲ್ಗಡೆ ಇರ್ತಾವೆ ಸರ್. ಸೊ ಅದ್ರ ಪ್ರಾಬ್ಲಮ್ ಫೇಸ್ ಆಗ್ತಿತ್ತು, ಅದನ್ನು ಸಾಲ್ವ್ ಮಾಡಿದ್ದೇನೆ ಸರ್. ಈಗ ಲೇಬರೇ ಬೇಡ ಸರ್ ಇದಕ್ಕೆ, ಒಬ್ಬರೇ ಡ್ರೈವರ್, ಒಬ್ಬರೇ ಹಿಂದೆ ಜಸ್ಟ್ ನೋಡ್ಕೊಳಕ್ಕಿರ್ಬೇಕು ಅಷ್ಟೇ
ಸರ್. ಇದು ರೈತರು ಒಂದ್ ದಿನಕ್ಕೆ ಎಷ್ಟು ಎಕರೆ ಹೊಡಿಬೋದು?
ಸರ್. ಇದು ಸ್ಲೋ ಆಗಿ ಹೊಡೆದ್ರೆ ಒಂದು ಹದಿನೈದರಿಂದ ಹದಿನೆಂಟು ಎಕರೆ ಹೊಡಿಬೋದು ಸರ್. ಸೊ ಟೈಮ್ ಕವರೇಜ್ ಮಾಡ್ಕೊತ ಹೊಡೆದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ. ಲಾಸ್ಟ್ ಒಂದು ಮುಂಜಾನೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿ ಸಂಜೆ ಏಳು ಗಂಟೆ ಮಟ್ಟ ಹೊಡಿಬೇಕಂದ್ರು ಅವರು ಬಾಡಿಗೆ ಅಥವಾ ಸ್ವಂತ ಹೊಲಕ್ಕೆ ಹೊಡಿಬೇಕಂದ್ರು ಒಂದು ಇಪ್ಪತ್ತೆರಡು ಎಕರೆ ಮಟ್ಟ ಹೊಡಿಬೋದು ಸರ್ ಅವರು. ಈಗ ರೈತರು ಭಾಳ ಜನ ಕೇಳ್ತಾರೆ ಇದಕ್ಕೆ ಯಾವ ಥರ ಇದೆ, ಟ್ಯಾಕ್ಟ್ರಿ ಇಲ್ಲಾರ್ದ ನಡೆಸ್ಬೋದಾ ಅಂತಂದು. ಅದಕ್ಕೆ ನಾವೇನು ಹೇಳ್ತೀವಿ, ಟ್ಯಾಕ್ಟ್ರಿ ಬೇಕು ಸರ್ ನಿಮ್ಮದು, ನಿಮ್ದು ಯಾವುದಾದ್ರೂ ಟ್ಯಾಕ್ಟ್ರಿ ಇರಲಿ, ಹದಿನ ಮೂವತ್ತೊಂದು ಎಚ್ ಪಿ ಅಂತ ಹಿಡಿದು ಐವತ್ತು ಅರವತ್ತು ಎಚ್ ಪಿ ಮಟ್ಟ ಯಾವುದಾದ್ರೂ ನಡೀತದೆ. ಅದು ಅವ್ರದ್ದು ರೋಟೋವೇಟ್ರ್ ಇರ್ತದಲ್ಲ sir, example for example rotavator ಇರ್ತದಲ್ಲ, ಆ ರೋಟೋವೇಟ್ರಿಗೆ ಹೈಡ್ರೋಲಿಕ್ ಪಿನ್ ಹಾಕಿ ಸೆಂಟರ್ ಬಾರ್ ಹಾಕಿ ಪಿ ಟಿ ಒ ಶಾಫ್ಟ್ ಹಾಕ್ತಾರೆ ಸರ್. ಅದೇ ಸಿಸ್ಟಮೇ ಇದು. ಇದ್ರ ಸೀಸನ್ ಬಂದಾಗ ಇದನ್ನು ಇಷ್ಟು ಯೂಸ್ ಮಾಡ್ಕೊಂಡು ಸೀಸನ್ ಇಲ್ಲಾರ್ದಾಗ ಬಿಚ್ಚಿ ಮನೇಲಿ ಇಡ್ಬೋದು ಇದನ್ನು.
ಸರ್, ಇದು ಸ್ಪ್ರೇ ಮೇಲ್ ಮಾತ್ರನಾ ಇಲ್ಲ ಕೆಳಗೂ ಕಳೆನಾಶಕ ಹೊಡಿಯೋದು?
ಕೆಳಗೂ ಕಳೆನಾಶಕ ಹೊಡೆಯಕ್ಕೂ ಕೊಡ್ತೇನೆ ಸರ್. ಇಲ್ಲಿ ನಾಲ್ಕು ನಜಲ್ ನಿಮ್ಗೆ ಹೈಟ್ ಅಡ್ಜಸ್ಟ್ಮೆಂಟ್ ಇರ್ತದೆ, ನೀವು ಎಷ್ಟು ಡೌನ್ ಮಾಡ್ಕೋಬೋದು ಅಷ್ಟು ಡೌನ್ ಮಾಡ್ಕೊಂಡು ನೀವು ಸ್ಪ್ರೇ ಮಾಡ್ಕೋಬೋದು ಸರ್.
ರೈತರು ಮೇಲತ್ತೆ ಹೊಡೆಯೋಕ್ಕಾಗಲ್ಲ ಸರ್ ಇಲ್ಲಿ. ಏನಿದ್ರು ತೀರ್ಥಹಳ್ಳಿ ಸೈಡ್ ಹೋಗ್ಬೇಕು, ಮರ ಹತ್ತಿ ಕಾಯಿ ಕೆಡುತ್ತಾರಲ್ಲ ಹಂಗಿದ್ರು ಮಾತ್ರ ಬರ್ತೈತಿ. ನಮ್ಮಲ್ಲಿ ರೈತರು ಯಾರು ಮರ ಹತ್ತಲ್ಲ ಇದನ್ನ. ಏನಿದ್ರು ಗಳ ಕಟ್ಕೊಂಡೇ ಹೊಡಿಬೇಕು. ಈ ಅಡಿಕೆ ಗಿಡ ಗಳ ಐತಲ್ಲ, ಆ ಗಳಕ್ಕೆ ಸ್ಪ್ರೇಯರ್ ಕಟ್ಕೊಂಡೇ ಹೊಡಿಬೇಕು. ಹೊಡಿ.
ಹೊಡಿತಿರ್ಬೇಕೇನಾಕತಿ, ಇವನು ಈ ಕಡೆಯಿಂದ ಹೊಡಿತಿರ್ತಾನೆ, ಆ ಕಡೆಗೆ ಎಲ್ಲ ಒಂದು ಗಿಡ ಬಿಡ್ತಾನೆ, ಆ ಸ್ಪ್ರೇ ಅಗಲ ಆಗಲ್ಲ, ಅದು ಸಿಂಪರಣೆ ಸರಿಯಾಗಿ ಆಗಲ್ಲ. ಇದಕ್ಕೇನಾಗ್ತೈತಿ, ಫುಲ್ ಎಲ್ಲದ ಗಿಡ ಯಾವುದೂ ಗಿಡ ಬಿಡಲ್ಲ.
ಮೊದಲು ಆ ಸ್ಪ್ರೇ ಮಾಡೋರಿಗೆ ಗಳ ಕಟ್ಕೊಂಡು ಎಷ್ಟು ಕೊಡ್ತಿದ್ರಿ?
ಅವ್ರಿಗೆ ಸಾವಿರ ರೂಪಾಯಿ ತನಕ ಐತ್ರಿ ಒಂದು ಎಕರೆಗೆ.
ಸ್ಪೀಡ್ ಸೆಟ್ ಮಾಡ್ಕೊಳೋದು ಮೇಲೆ ಕೆಳಗೆ ಎಲ್ಲ ಮಾಡ್ಕೊಬೋದು.
ಅದು ಅದು ಏನಂತಂದರೆ ಸ್ವಲ್ಪ ಕಡಿಮೆ ಬೇಕಂದರೆ ಕಡಿಮೆ ಪ್ರಮಾಣ ಅಡ್ಜಸ್ಟ್ ಮಾಡ್ಕೋಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು. ಗಿಡ ಹೈಟ್ ಇತ್ತು ಅಂದರೆ ಸ್ವಲ್ಪ ಕೆಳಗಿದ್ರೂ ಸ್ವಲ್ಪ ಜೋರು ಮಾಡ್ಕೊಂಡ್ರೆ ಅಲ್ಲಿಗೆ ಹೋಗಿ ಬೀಳ್ತದೆ ಸುಳಿಗದು.
ಯೂಸ್ ಮಾಡೋಕಂದ್ರೆ ಜಾಗ ಲೆವೆಲ್ ಇರ್ಬೇಕಾ, ಯಾವ ಥರ ಏನಾದ್ರು?
ಏನಿಲ್ಲ ಸರ್, ಜಮೀನಾಗ ನಾವಿಂದ ಟ್ರ್ಯಾಕ್ಟ್ರ್ ಉಳುಮೆ ಮಾಡೇ ಮಾಡ್ತೀವಿ, ಟ್ರ್ಯಾಕ್ಟ್ರ್ ಹೋಗೇ ಹೋಗತ್ತಿ, ಟ್ರ್ಯಾಕ್ಟ್ರ್ ಎಲ್ಲಿ ಹೋಗತ್ತಿ ಅಲ್ಲಿ ಹೋಗ್ತತಿ. ಔಷಧಿ ತಂದು ಎರಡೂವರೆ ಮೂರು ಸಾವಿರ ರೂಪಾಯಿ ಒಂದು ಎಕರೆಗೆ ಔಷಧಿ ತಂದು ಹೊಡಿಯೋಕ್ಕೆ ಸರಿಯಾಗಿ ಆಗ್ಲಿದ್ದಂಗೆ ಅರ್ಧಂಬರ್ಧ ಮಾಡಿ ನಾನು ಔಷಧಿ ಹೊಡಿ ಅಂತಂದು ಹೇಳಿ ಸುಮ್ಮನೆ ಕುತ್ಕೊಳೋದ್ಕಿಂತ ಕರೆಕ್ಟಾಗಿ ಸ್ಪ್ರೇ ಆಗ್ತತ್ತಲ್ಲ, ಎಲ್ಲ ಕಡೆಗೂ ಬೀಳ್ತತಿ.
ಹ್ಞೂ.